ಒಂದು ನಾಲ್ಕೈದು ಜಿಲ್ಲೆ ಒಂದು ಪ್ರವಾಸ ಮುಗಿಸ್ಬಿಟ್ಟು ಬೆಂಗಳೂರಿಗೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಇವತ್ತು ವನಿತೆಯರ ವೃದ್ಧಾಶ್ರಮದಲ್ಲಿ ಒಂದು ಇವತ್ತು ರವಿಚಂದ್ರನ್ ಅವರ ಚಲನಚಿತ್ರ ನಟರಾದಂಥ ರವಿಚಂದ್ರನ್ 64ನೇ ಹುಟ್ಟುಹಬ್ಬ ಕಾರ್ಯಕ್ರಮ ನಿಮಿತ್ತ ಅಲ್ಲಿ ಬರಲೇಬೇಕಂದ್ಬಿಟ್ಟು ನಮ್ಮ ಮನೋರು, ಗಿರೀಶ್ ಅಣ್ಣವರು ಇವರೆಲ್ಲ ಹೇಳಿದ್ರಿಂದ ಆ ಕಾರ್ಯಕ್ರಮಕ್ಕೆ ಆಕಸ್ಮಿಕವಾಗಿ ಹೋಗಿದ್ದು. ಅದರ ನಂತರ ನಮ್ಮ ಜಿಲ್ಲಾಧ್ಯಕ್ಷ ಏನಿದ್ದಾರೆ ಇವತ್ತು ದಾವಣಗೆರೆಗೆ ಕರಿಯಪ್ಪ ಅವರು, ಅವರನ್ನು ಆಫೀಸಿಗೆ ಬಂದು ಹೋಗ್ಬೇಕನ್ನೋ ದೃಷ್ಟಿಯಿಂದ ಈಗಾಗಲೇ ನನಗೆ ಗಿರೀಶ್ ಅಣ್ಣವ್ರು ಮಾತು ಕೊಟ್ಟಂಗೆ ಇವತ್ತು ಕರಿಯಪ್ಪನವರು ಅತಿ ಹೆಚ್ಚು ದಾವಣಗೆರೆ ನಗರದಾಗ ಮೆಂಬರ್ಶಿಪ್ ಮಾಡಿದ್ದಾರೆ. ಅದನ್ನೆಲ್ಲ ಇವತ್ತು ಕಳಿಸ್ತಾ ಇದ್ದಾರೆ. ಇನ್ನೊಂದು 2-3 ದಿನದಾಗ ಆ ಸದಸ್ಯತ್ವದೆಲ್ಲ ಅವರಿಗೆ ಕಳಿಸ್ಕೊಡೋಕೆ ನಾನು ಸಿದ್ಧನಾಗಿ ಒಂದು ಸದೃಢವಾಗಿ ಹಿಂದೆ ಏನಿತ್ತು ಅದನ್ನ ಮರೆಮಾಚಿ ಇವತ್ತು ದೊಡ್ಡ ಮಟ್ಟದಾಗಿ ಒಂದು ಇಳಿದಂತ ಒಂದು ಏನು ಹೆಜ್ಜೆ ಇದೆ, ಆ ನಿಟ್ಟಿನಲ್ಲಿ ಇವತ್ತು ಕರಿಯಪ್ಪಣ್ಣ ಹಾಗೂ ಅವ್ರ ಸ್ನೇಹಿತರೆಲ್ಲ ಒಂದು ದೃಢ ನಿಲುವಿನಿಂದ ಸಾಕ್ತಿರೋದು ಸಂತೋಷವಾಗಿದೆ. ಇದರ ಜೊತೆ ಜೊತೆಯಾಗಿ ಇದೇ ನೆಕ್ಸ್ಟ್ ಜೂನ್ ತಿಂಗಳು 15ನೇ ತಾರೀಕು ಚನ್ನಗಿರಿಯಲ್ಲಿ ನಮ್ಮ ಗಿರೀಶ್ ಅಣ್ಣ, ನಮ್ಮ ಕರಿಯಪ್ಪಯವರ ನೇತೃತ್ವದಲ್ಲಿ ಸರಿಗಮಪ ಫೈನಲ್ಸ್ ಏನ್ ನಡೀತಾ ಇದೆ ಅವತ್ತು ಕಾಂಪಿಟೇಷನ್ ರಾಜ್ಯ ಮಟ್ಟದ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ನಮ್ಮ ಕಾನಿಪ ಧ್ವನಿಯಿಂದ ಇವತ್ತು ಜಿಲ್ಲಾಧ್ಯಕ್ಷರಾದ ಕರಿಯಪ್ಪನವರು ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾದ ಗಿರೀಶ್ ಹೊದಿಗೆರೆ ಅಣ್ಣವರು, ಅದೇ ರೀತಿ ನಮ್ಮ ಹೊಳಲ್ಕೆರೆ ಅಧ್ಯಕ್ಷರಾದಂಥ ಚಿಕ್ಕಪ್ಪಣ್ಣವರು, ಈ ಮೂವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೂ ನಾನು ಬರ್ತಾ ಇದ್ದೀನಿ. ಇನ್ನು ಮುಂದಿನ ದಿನದಲ್ಲಿ ತಂದೆ ಆದಂತ ಒಂದು ನಿಲುವು, ಒಂದು ಧೋರಣೆ ಹಾಗೂ ದಿಟ್ಟ ಹೆಜ್ಜೆನಲ್ಲಿ ನಮ್ಮ ದಾವಣಗೆರೆಗೆ ನಾನು ಏನು ಒಂದು ಆಸೆ ಮನೋಭಾವ ಇಟ್ಟಿದ್ದೆ, ಆ ನಿಟ್ಟಿನಲ್ಲಿ ಇವತ್ತು ಕರಿಯಪ್ಪಣ್ಣವರು ಸಾಗಿದ್ದಾರೆ. ಇವ್ರ ಮೇಲೆ ಅನೇಕ ಆರೋಪಗಳು ಬರ್ತಾವೆ, ಬರ್ಲಿ, ಅದನ್ನೆಲ್ಲ ನಾನು ಕೇಳ್ತಾ ಇದ್ದೀನಿ. ಆರೋಪ ಆರೋಪ ಹೊರತು ಅಪರಾಧಿ ಸ್ಥಾನ ಆಗಲ್ಲ. ಇದಕ್ಕೆ ಪ್ರತ್ಯಕ್ಷ ಕಾಣೋರು ಪ್ರಮಾಣಿಸಿ ನೋಡೋಣ ಅಂತಾರೆ. ಆ ರೀತಿ ಅದಕ್ಕೇನಿದೆ ಕಾನೂನಿದೆ, ಆ ಜಜ್ಮೆಂಟ್ ಬಂದಾಗ ನೋಡೋಣ. ಇವತ್ತು ಆರೋಪ ಆದಗಳಿಗೆ ಅವ್ರ ಅಪರಾಧಿ ಆಗಕ್ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕರಿಯಪ್ಪ ಅವರಿಂದ ಇಡೀ ನಮ್ಮ ಕಾನಿಪ ರಾಜ್ಯ ಘಟಕ ಇಡೀ ರಾಜ್ಯಾದ್ಯಂತ ಅವರಿಂದ ನಿಲ್ತೀವಿ. ಒಂದ್ ನಾಲ್ಕು ಒಳ್ಳೆ ಕಾನೂನು ಚೌಕಟ್ಟಿನಲ್ಲಿ ಏನಿದೆ ಇವತ್ತು ಕರಿಯಪ್ಪಣ್ಣವ್ರು ಸಾಕ್ಬೇಕಂತ ಅವ್ರಿಗೆ ಕಿವಿ ಮಾತು ಹೇಳ್ತಾ ಧೈರ್ಯವಾಗಿ ಮುನ್ನುಗ್ಗಿ ಸಂಘಟನೆ ನಡೆಸೋ ದಿಕ್ಕಿನಲ್ಲಿ ಸಾಕ್ಬೇಕಂತ ಹೇಳ್ತಾ, ಕಾನೂನು ಬಿಟ್ಬಿಟ್ಟು ಏನು ಮಾಡಕ್ ಹೋಗ್ಬೇಡಿ. ಕಾನೂನು ದೃಷ್ಟಿಯಲ್ಲಿ ಹೋದಾಗ ಇಡೀ ನಾವೆಲ್ಲ ನಿಮ್ ಹಿಂದೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಕರಿಯಪ್ಪಣ್ಣ ಹಾಗೂ ಅವ್ರ ಪದಾಧಿಕಾರಿಗಳು ಹಾಗೂ ಆ ಸದಸ್ಯರಿಗೆ ಹೇಳ್ತಾ, ಇವತ್ತೇನು ಅಧ್ಯಕ್ಷ ಸ್ಥಾನ ಏನ್ ಕೊಟ್ಟಿದ್ದೀನಿ, ಈ ವಾರದಲ್ಲಿ ಅವರೇ ಕುಂತ್ಕೊಂಡ್ಬಿಟ್ಟು ಇಲ್ಲಿ ಜಿಲ್ಲಾ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋಕ್ಕೂ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀನಿ. ಅವ್ರ ನೇತೃತ್ವದಲ್ಲಿ ಇನ್ನು ಹೆಚ್ಚಿನ ಮಟ್ಟದಾಗೆ ಎಲ್ಲಾ ತಾಲೂಕು ಸ್ವಲ್ಪ ಬದಲಾವಣೆ ದಿಕ್ಕಾಗ ಸಾಕ್ತಾ ಒಂದು ದೃಢ ಹೆಜ್ಜೆ ಕಾನೂನಾತ್ಮಕವಾಗಿ ಪತ್ರಕರ್ತರ ಸ್ಪಂದನೆ ಆಗಂತ ಕೆಲಸ ನಮ್ಮ ಕರೆಪ್ಪಣ್ಣವ್ರು ಮಾಡ್ತಾರಂತ ನಾನು ದೃಢವಾಗಿ ನಂಬಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಗಿರೀಶ್ ಅಣ್ಣವ್ರು ಇರ್ಬೋದು, ಚಿಕ್ಕಪ್ಪ ಇವರಂತೂ ನನಗೆ ಅಷ್ಟು ಮಟ್ಟದಾಗ ಬಲ ತುಂಬಿಕೊಂಡು ನನ್ನ ಹಿಂದೆ ಹೆಜ್ಜೆ ಹೆಜ್ಜೆಗಿದ್ದಾರೆ. ಅದಕ್ಕಿಂತ ಹೆಚ್ಚಿನದಾಗಿ ನನ್ನ ಹರಿಹರದ ಆತ್ಮೀಯ ಮಿತ್ರ ನಮ್ಮ ಕಣಿವಿ ಏನಿದ್ದಾರೆ, ಎಂಥ ಕಷ್ಟ ಸಂದರ್ಭದಲ್ಲಿ ನನಗೆ ಎದುಗೊಟ್ಟು ನಿಂತಿದ್ದಾರೆ. ಇವತ್ತು ಕೆಲವು ಅಲ್ಲಿ ಹರಿಹರದಲ್ಲಿ ಮೀಟಿಂಗ್ ಆದಾಗ ಕೆಲವು ಒಂದು ಎರಡು ಅಪಸ್ವರ ಬಂದು, ಅಂತ ಅಪಸ್ವರ ಬೇಕಾಗಿಲ್ಲ, ಶೇಖ್ ಅಂತವ್ರು ಒಂದು ನಾಲ್ಕೈದು ಜನ ಸಾಕಂತ ಹೇಳಿ ಅವರಿಗೆ ನಿರ್ದಾಕ್ಷಿಣ್ಯವಾಗಿ ಇವತ್ತು ನೀವು ದಯಮಾಡಿ ನಂಬಿಕೆ ಇದ್ರೆ ಇಲ್ಲಿ ಹೋಗಂತ ಹೇಳ್ಬಿಟ್ಟು ನಿಮಗೆ ಹೃತ್ಪೂರ್ವಕವಾಗಿ ಬೀಳ್ಕೊಡ್ತೀನಿ ಅಂತ ಇವತ್ತು ಅವ್ರನ್ನ ಕಳಿಸಿದಂತ ಉದಾಹರಣೆನೂ ಇವತ್ತು ಹರಿಹರದಲ್ಲಿ ನಡೀತು. ನನಗೆ ಗಟ್ಟಿ ಕಾಳುಗಳು ಒಂದು 5-10 ಜನ ಸಾಕೆ ಹೊರತು ಸುಮ್ಮನೆ ಹೆಸರು ಹೇಳ್ಕೊಳ್ಳೋಕೆ ನೂರಾರು ಸಂಘ ಭಯ ಬಿದ್ದು ಇನ್ನೊಂದು ಸಂಘಟನೆಗೆ ಭಯ ಬಿದ್ದು ನಮ್ಮ ಕಾರ್ಯಕ್ರಮ ಬರ್ಲಾರ್ದ ರೀತಿ ಅಂತವ್ರು ಯಾರೂ ನನಗೆ ಅವಶ್ಯಕತೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಕಾನಿಪ ಧ್ವನಿ ರಾಜ್ಯದ ಸಮಸ್ತ ಪದಾಧಿಕಾರಿಗಳಿಗೆ, ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಈ ರೀತಿ ಹೇಳ್ತಾ ಧೈರ್ಯವಾಗಿ ಮುನ್ನುಗ್ಗಿ, ಕಾನೂನು ನಮ್ಮ ಪರವಾಗಿದೆ, ಹೋರಾಟ ನಮ್ಮ ಪರವಾಗಿದೆ, ಇವತ್ತಿಲ್ದ ನಾಳೆ ನಾವು ಅನ್ಕೊಂಡಿದ್ದು ಗುರಿ ಮುಟ್ಟೇ ಮುಡ್ತೀವಿ ಅಂತ ಹೇಳ್ತಾ ನನ್ನನ್ನು ಇಲ್ಲಿ ಕರೆಸಿ ಈ ಸ್ಟುಡಿಯೋಗೆ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂತ ನಮ್ಮ ನವಗ್ರಹ ಚಾನಲ್ ಏನಿದೆ, ಅವರ ಸ್ನೇಹಿತರು ಏನಿದ್ದಾರೆ, ಟೆಕ್ನಿಷಿಯನ್ಸ್ ಏನಿದ್ದಾರೆ, ಅವರಿಗೆಲ್ಲ ಹೃದಯಪೂರ್ವಕವಾಗಿ ನಮನಗಳನ್ನು ಸಲ್ತಾ ಈ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.